ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಖಾರ ಖಾರವಾದ ಹುಳಿ ಹುಳಿಯಾದ ಟೊಮ್ಯಾಟೊ ಬಾತ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವು ನೋಡ್ಕೊಂಡಿರೋ ಹಾಗೆ ಟೊಮ್ಯಾಟೊನ ಹೆಚ್ಚಿಟ್ಟಿದ್ದೀನಿ, ಕರಿಬೇವು, ಕೊತ್ತಂಬರಿ ಬೇಸಿಕ್ಕೆಲ್ಲ. ಆಮೇಲೆ ಕಾಳುಗಳನ್ನು ತೊಗೊಂಡಿದ್ದೀನಿ, ಶೇಂಗಾ ಅಥವಾ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ತೊಗೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಎರಡೂ ತೊಗೊಂಡಿದ್ದೀನಿ. ಎರಡು ಟೊಮ್ಯಾಟೊನ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಎಣ್ಣೆ ಇಟ್ಟು ಸಾಸಿವೆ, ಜೀರಿಗೆ, ತೊಗೊಂಡಿರುವಂಥ ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಹಾಕಿ, ಇದಕ್ಕೆ ನಾನು ಈರುಳ್ಳಿ ಬಳಸ್ತಿಲ್ಲ, ನೀವು ಬೇಕಿದ್ದರೆ ಹಾಕೋಬೋದು. ಟೊಮ್ಯಾಟೋನ ಹಾಕಿ, ಹೆಚ್ಚಿಟ್ಕೊಂಡಿರುವಂಥ ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ, ರುಬ್ಬಿಟ್ಕೊಂಡಿರುವಂಥ ಟೊಮ್ಯಾಟೊನ ಪ್ಯೂರಿ ಕೂಡ ಹಾಕ್ತಾಯಿದ್ದೀನಿ. ಎರಡೂ ಯೂಸ್ ಮಾಡಿದ್ದೀನಿ, ಪ್ಯೂರಿ ಕೂಡ ಹಾಗೆ ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊ ಕೂಡ. ಇದಕ್ಕೆ ಈಗ ಬೇಸಿಕ್ ಮಸಾಲೆ, ಧನಿಯಾ ಪುಡಿ, ಅರ್ಶಿನ ಪುಡಿ, ಖಾರದ ಪುಡಿ ಇಷ್ಟೇ ಹಾಕಿರೋದು. ಟೊಮ್ಯಾಟೊ ಬಾತ್ ಪೌಡರ್ ಅದೇನೂ ಹಾಕಿಲ್ಲ. ಸೊ ಬೇಸಿಕ್ಕಾಗಿ ಮನೇಲಿದ್ದರೆ ಧನಿಯಾ ಪುಡಿ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಮನೆಯಲ್ಲೇ ಇರುವಂಥ ಮಸಾಲೆ ಖಾರನ ಹಾಕಿದ್ದೀನಿ. ಈಗ ಮಸಾಲೆ ಎಲ್ಲ ಕೂಡ್ಕೊಂಡು ಟೊಮ್ಯಾಟೊ ಪ್ಯೂರಿ ಜೊತೆ ಅದು ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನಮ್ಮ ಟೊಮ್ಯಾಟೊ ಗೊಜ್ಜು ರೆಡಿ ಆಗುತ್ತೆ. ಆಯಿತಾ? ಇದನ್ನು ಎರಡು ರೀತಿಯಲ್ಲಿ ಮಾಡ್ಕೋಬೋದು. ಒಂದು ಈ ಥರ ಗೊಜ್ಜನ್ನ ಕಲಿಸ್ಕೊಂಡು ಆಮೇಲೆ ಅನ್ನ ಕಲಿಸ್ಕೋಬೋದು. ಇಲ್ಲ ಅಂದರೆ ಡೈರೆಕ್ಟ್ ಕುಕ್ಕರಲ್ಲೇ ಎಲ್ಲ ಹಾಕಿ ಅನ್ನ ಅಕ್ಕಿ ಜೊತೆನೇ ಈ ಮಸಾಲೆನ ಹಾಕಿ ಅನ್ನ ಕೂಡ ಮಾಡ್ಕೋಬೋದು, ಟೊಮ್ಯಾಟೊ ಬಾತ್ ಕೂಡ ಮಾಡ್ಕೋಬೋದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗಲೂ ಕೂಡ ಹಾಕ್ಕೊಳ್ತೀನಿ, ಲಾಸ್ಟ್ಗೆ ಕೂಡ ಹಾಕ್ಕೊಳ್ತೀನಿ. ಸೊ ಈಗ ಎಣ್ಣೆ ಬಿಡೋಕ್ಕೆ ಶುರು ಆಗಿದೆ ನೋಡಿ. ನಿಮಗೀಗ ಎಣ್ಣೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಅನ್ನನ ಕಲಸಿದಾದ್ಮೇಲೆ ಅದು ಕರೆಕ್ಟಾಗಿ ಆಗುತ್ತೆ. ಈಗ ಮಾಡ್ಕೊಂಡಿರುವಂಥ ಅನ್ನನ ಇದಕ್ಕೆ ಹಂತ ಹಂತವಾಗಿ ಕಲಿಸ್ತೀನಿ, ಆಯಿತಾ? ಸೊ ಅನ್ನ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಗೊಜ್ಜು ಕಡಿಮೆ ಹೆಚ್ಚು ಆಗೋದು ಬೇಡ. ಅದಕ್ಕೆ ಹಂತ ಹಂತವಾಗಿ ಕಲಿಸ್ಕೋಬೋದು. ನೋಡೋಣ ಹೆಂಗಾಗುತ್ತೆ ಅಂತ. ಓಕೆ, ಸೊ ಅನ್ನ ಹಾಕಿದಾದಮೇಲೆ ಚೆನ್ನಾಗಿ ಕಲಿಸ್ಬಿಟ್ರೆ ಈಸಿಯಾಗಿ ಅಂಡರ್ ಟೆನ್ ಮಿನಿಟ್ಸ್ ಮನೇಲೇ ಟೊಮ್ಯಾಟೊ ಬಾತ್ ರೆಡಿ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಾಗ ಅಥವಾ ಮಿಕ್ಕಿರೋ ಅನ್ನಕ್ಕೆ ಚಿತ್ರಾನ್ನ ಮಾಡಿ ತಿಂದು ಬೇಜಾರಾದಾಗ ಈ ಥರ ಟೊಮ್ಯಾಟೊ ಗೊಜ್ಜನ್ನ ಮಾಡಿಕೊಂಡು ಕಲ್ಸ್ಕೊಂಡು ತಿನ್ಬೋದು. ಈ ಗೊಜ್ಜನ್ನ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಸೊ ಗೊಜ್ಜು ರೆಡಿ ಮಾಡಿಕೊಂಡು ಯಾವಾಗಾದರೂ ಅನ್ನ ಮಿಕ್ಕಿದ್ರೆ ನಿಮ್ಗೆ ಟೊಮ್ಯಾಟೊ ಬಾತ್ ತಿನ್ನಬೇಕು ಅನ್ಸಿದ್ರೆ ಪಟ್ ಅಂತ ಮಿಕ್ಸ್ ಮಾಡಿ ಅನ್ನನ ಕಲಸಿ ತಿನ್ಬೋದು. ಸೊ ಟೊಮ್ಯಾಟೊ ಬಾತ್ ರೆಡಿ ಆಯಿತು. ಸ್ವಲ್ಪ ಸ್ಪೈಸಿ ಅಂತ ಅನಿಸಿದ್ರೆ ತಂಪು ಮಾಡಲಿಕ್ಕೆ ಈರುಳ್ಳಿದ್ದು ರಾಯ್ತ ಮಾಡಿದ್ದೀನಿ, ಸಿಂಪಲ್ ರಾಯ್ತ. ಅದ್ರ ಜೊತೆಗೆ ಈರುಳ್ಳಿ ಸಂಡಿಗೆ ಕೂಡ ಇದೆ. ಸೊ ಇದೇ ನಮ್ದು ಇವತ್ತಿನ ಡಿನ್ನರ್.
ನೋಡಿ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಕುಕ್ಕರಲ್ಲಿ ಮಾಡಿದ್ರೆ ಅನ್ನ ಸ್ವಲ್ಪ ಮಿಜಿ ಮಿಜಿ ಆಗುತ್ತೆ. ಅದಕ್ಕೆ ಈ ಥರ ಗೊಜ್ಜು ಮಾಡ್ಕೊಂಡು ಕಲಿಸ್ಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಸೊ ಅದ್ರ ಜೊತೆಗೆ ನಮ್ಮ ಅತ್ತೆ ಮಾಡಿರುವಂಥ gulab jamun dinner sorted. Try ಮಾಡಿ, ಇಷ್ಟ ಆದರೂ ಆಗ್ಬೋದು. Thank you for watching. Subscribe ಮಾಡಿ.